Welcome back to Dhanvi Vlogs. ನಾನಿವತ್ತು ಎರಡೇ ಎರಡು ಸೌತೆಕಾಯಿನ ಬಳಸಿ ಒಂದು ಸೂಪರ್ ಆಗಿರೋಂತಹ ರೆಸಿಪಿ ಮಾಡ್ತಾಯಿದ್ದೀನಿ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೌತೆಕಾಯಿ ಬರುತ್ತಲ್ವ, ಸಲಾಡ್ ಸೌತೆಕಾಯಿ, ಅದನ್ನು ತಂದು ನೀಟಾಗಿ ಈ ಥರ ಉದ್ದುದ್ದಕ್ಕೆ ಫಸ್ಟು ಕಟ್ ಮಾಡ್ಕೊಳ್ಳಿ. ಆಮೇಲೆ ಚಿಕ್ಕದಾಗಿ ಈ ಥರ ನೀಟಾಗಿ ತೆಳ್ಳದಾಗಿ ಕಟ್ ಮಾಡ್ಕೊಬೇಕು. ಒಂದೆರಡು ಸೌತೆಕಾಯಿ ನಾನಿಲ್ಲಿ ಮಾಡ್ತಾಯಿದ್ದೀನಿ. ನಮ್ಮ ಸೈಡೆಲ್ಲ ಕುಂಬಳ ಸೌತೆಕಾಯಿ ಅಂತ ಬರುತ್ತೆ, ಅದರಲ್ಲಿ ಮಾಡ್ತಾರೆ ಇದನ್ನು, ಈ ರೆಸಿಪಿನ. ಇದು ಅಲ್ಲಿ ಅದೆಲ್ಲ ಇಲ್ಲಿ ಸಿಗಲ್ಲ ಸೌತೆಕಾಯಿ, ಅದಕ್ಕೋಸ್ಕರ ನಾನು ಈ ಸೌತೆಕಾಯಲ್ಲೇ ಮಾಡ್ತಾಯಿದ್ದೀನಿ. ಈ ಥರ ನೀವು ಸಣ್ಣದಾಗಿ ಹೆಚ್ಚಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಈ ಥರ ಕಿವುಚ್ಬೇಕು ಕೈಯಲ್ಲಿ. ಕಿವುಚಿ ಒಂದು ಹತ್ತು ನಿಮಿಷ ಹಾಗೆ ಬಿಡಿ, ಯಾಕಂದರೆ ಆ ಸೌತೆಕಾಯಲ್ಲಿ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು. ಅಷ್ಟರಲ್ಲಿ ನಾನಿವಾಗ ಮಸಾಲೆಗೆ ರೆಡಿ ಮಾಡ್ಕೊತೀನಿ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಬಳಸೋ ಹಾಗಿಲ್ಲ ಹುರಿಯೋದಕ್ಕೆ, ಹಾಗೆ ಡ್ರೈ ಆಗಿ ಹುರ್ಕೋಬೇಕು. ಎಲ್ಲ ನಾವೇನು ಮಸಾಲೆಗೆ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀವಿ ಅದನ್ನೆಲ್ಲ ಡ್ರೈ ಆಗಿ ಹುರ್ಕೋಬೇಕು. ಈ ಥರ ಸ್ವಲ್ಪ ಜೀರಿಗೆನ ಅದು ಘಮ ಘಮ ಸ್ಮೆಲ್ ಬರುತ್ತಲ್ವ, ಅಲ್ಲಿ ತನಕ ನೀಟಾಗಿ ಹುರ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಕಾಳುಮೆಣ್ಸು ಹಾಕಿದ್ದೀನಿ ನಾನು, ಅಂದರೆ ಚಿಕ್ಕ ಟೇಬಲ್ ಸ್ಪೂನಲ್ಲಿ. ಇಲ್ಲಿ ಒಂದು ನಂಬರ್ಸಲ್ಲಿ ಹೇಳಿದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಇರ್ಬೋದು. ನಿಮ್ಮ ಖಾರ ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ಅಷ್ಟೇ. ಮೆಣಸಿನ್ಕಾಳು ಸ್ವಲ್ಪ ಜಾಸ್ತಿ ಇರಲಿ, ಏನಾಗಲ್ಲ, ಯಾಕಂದರೆ ಸೌತೆಕಾಯಿ ತಂಪಲ್ವ, ಅದಕ್ಕೋಸ್ಕರ. ಆಮೇಲೆ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಕಾಳು ಹಾಕಿದ್ದೀನಿ ನಾನು. ಅದನ್ನು ಹುರಿದಾದಮೇಲೆ ಒಂದು ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಆಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಆಮೇಲೆ ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಕಾಯಿ, ಇಲ್ಲಿ ನಾನು ಕಾಯಿ ಹೆಚ್ಚಿದ್ದೀನಿ, ಒಂದು ಸ್ವಲ್ಪ ಅಂದರೆ ಒಂದು ನೀವು ತುರಿದಿರೋದ್ರಾದರೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಗೊತ್ತಾಗುತ್ತಲ್ವ, ಒಂದಿಷ್ಟಾಗಲ ಕಾಯಿ ಹಾಕ್ಕೊಳ್ಳಿ, ಒಂದು ಸಾಕಾಗುತ್ತೆ. ಆಮೇಲೆ ಒಂದು ನಾಲ್ಕರಿಂದ ಐದು ಎಸಳು ಕರಿಬೇವು, ಕೊತ್ತಂಬರಿ ಸೊಪ್ಪಿದ್ದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ನೀವು ಹುರಿದಿಟ್ಕೊಂಡಿರ್ತೀರಲ್ವ ಈ ಕಾಳುಮೆಣಸು ಜೀರಿಗೆ, ಅದನ್ನು ಹಾಕಿ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಫುಲ್ ನುಣ್ಣಗಿರಬೇಕು, ಅದಕ್ಕೋಸ್ಕರ ನಾವಿಲ್ಲಿ ಈ ಈ ರೆಸಿಪಿ ಮಾಡಬೇಕಾದ್ರೆ ನಾವು ಯಾವುದೇ ರೀತಿ ಸ್ಟವ್ ಏನೂ ಬಳಸೋ ಹಾಗೆ ಇಲ್ಲ, ಇದನ್ನು ಕುದಿಸೋದು ಆ ಥರ ಎಲ್ಲ ಏನೂ ಇಲ್ಲ, ಇದು ಹಸಿ ಮಸಾಲೆಯಲ್ಲೇ ಮಾಡೋದು. ಈ ಥರ ನೀರು ಬಿಟ್ಕೊಂಡಿರುತ್ತಲ್ವ, ನೀರು ಬಿಟ್ಕೊಂಡಿರೋದನ್ನ ಏನು ಮಾಡಬೇಕು, ಮತ್ತು ನೀಟಾಗಿ ಕೈಯಲ್ಲಿ ಈ ಥರ ಹಿಂಡಿಬಿಟ್ಟು ಫುಲ್ಲು ನೀರನ್ನ ಹಿಂಡಿ ಬೇರೆ ಪಾತ್ರೆಗೆ ಹಾಕ್ಕೊಳ್ಳಿ. ಆವಾಗ ಸೌತೆಕಾಯಿ ನೀರೆಲ್ಲ ಹೋಗ್ಬಿಟ್ಟಿರುತ್ತಲ್ವ. ಅದಾದಮೇಲೆ ನೀವು ಈಗೇನು ಪೇಸ್ಟ್ ಮಾಡ್ಕೊಂಡಿರುತ್ತಲ್ಲ ನುಣ್ಣಗೆ, ಅದನ್ನು ಹಾಕಿ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಿಕ್ಸ್ ಮಾಡಿಕೊಂಡು ಮತ್ತು ನಿಮಗೆ ಉಪ್ಪು ಬೇಕಾದರೆ ಸೇರಿಸ್ಕೊಂಡು ನೀಟಾಗಿ ಕಲಸಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಬೇಕು ಅಂದರೆ ನೀರು ಹಾಕಿ, ಸಪ್ಪೆ ಇದ್ದರೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಯಾಕಂದರೆ ನಾವು ನೀರು ಸೌತೆಕಾಯಿನ ಹಿಂಡಿ ತೆಗ್ದಿರ್ತೀವಲ್ವ, ಅದರಲ್ಲಿ ಉಪ್ಪಿನ ಅಂಶ ಹೋಗಿರುತ್ತೆ, ಅದಕ್ಕೋಸ್ಕರ. ಇದಕ್ಕೆ ಏನು ಮಾಡ್ತಾರೆ ಅಂದರೆ ಹುಳಿ ಮೊಸರು ಮಜ್ಜಿಗೆ ಇರುತ್ತಲ್ವ, ಅದನ್ನು ಹಾಕ್ತಾರೆ. ಅದು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಇವಾಗ ಥಂಡಿ ಇದೆಯಲ್ವ, ಹಾಗಾಗಿ ನಾನು ಮಜ್ಜಿಗೆ ಬಳಸಿಲ್ಲ. ನೀವು ಇದ್ದರೆ ಹಾಕಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಲಾಸ್ಟಿಗೆ ಏನು ಮಾಡೋದು, ಒಗ್ಗರಣೆ. ಒಗ್ಗರಣೆಗೆ ನಾನಿಲ್ಲಿ ಒಂದು ಆರರಿಂದ ಏಳು ಟೇಬಲ್ ಸ್ಪೂನ್ ಎಣ್ಣೆ ಮತ್ತು ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಒಂದು ನಾಲ್ಕರಿಂದ ಐದು ತುಂಡು ಒಣಮೆಣ್ಸಿನ್ಕಾಯಿ, ಆಮೇಲೆ ಸಾಸಿವೆ, ಒಂದು ನಾಲ್ಕು ಎಸಳು ಕರಿಬೇವು, ಇಷ್ಟೇ. ಒಗ್ಗರಣೆ ಎಲ್ಲ ಆದಮೇಲೆ ಇವಾಗ ನೀವು ರೆಡಿ ಮಾಡಿ ಕಲಸಿಟ್ಕೊಂಡಿರ್ತೀರಲ್ವ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮತ್ತೆ ಇನ್ನೊಂದು ಸತಿ ಕಲಸಿದ್ರೆ ಸೌತೆಕಾಯಿ ಪಚಡಿ ರೆಡಿಯಾಗಿರುತ್ತೆ. ತುಂಬ ಹೆಲ್ದಿನೂ ಕೂಡ. ಯಾರಾದರೂ ನಿಮಗೆ ಈ ರೆಸಿಪಿ ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಅನ್ನಕ್ಕೆ ಮಾತ್ರ ಇದು ತುಂಬ ಚೆನ್ನಾಗಿರುತ್ತೆ. ಮತ್ತು ಬೇರೆ ಇದಕ್ಕೆಲ್ಲ ಅಷ್ಟೊಂದು ಚೆನ್ನಾಗಿರಲ್ಲ ಕಾಂಬಿನೇಷನು, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾವತ್ತಾದರೂ ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ. ಟ್ರೈ ಮಾಡಿದ್ರೆ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.